ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು. ಸದ್ಯದ ಕೆಲವು ಘಟನೆಗಳನ್ನು ವೀಕ್ಷಿಸುವಾಗ ಈ ಒಂದು ವಿಚಾರವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಬೇಕು ಅಂತ ಕಾಣಿಸಿತು. ಯಾವುದೇ ವ್ಯಕ್ತಿಯನ್ನು ಉದ್ದೇಶಿಸಿ, ಯಾವುದೇ ಸಂಘಟನೆಯನ್ನು, ಯಾವುದೇ ವಿಚಾರವನ್ನು, ವೈಯಕ್ತಿಕ ವಿಚಾರಗಳನ್ನು ಉದ್ದೇಶಿಸಿ ಹೇಳ್ತಾ ಇರತಕ್ಕಂತಹದ್ದಲ್ಲ. ಆದರೂ ಕೂಡ ನೇರ ವಿಷಯಕ್ಕೆ ಬರೋಣ. ತೀರ್ಥಯಾತ್ರೆಯನ್ನು ಮಾಡ್ತೇವೆ. ತೀರ್ಥಯಾತ್ರೆಯನ್ನು ಅವಶ್ಯವಾಗಿ ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ನಮ್ಮ ಈ ಭರತ ಭೂಮಿ ದೇವಾದಿ ದೇವತೆಗಳು ಅವತರಿಸಿರತಕ್ಕಂತಹ, ಭಗವಂತ ಅವತರಿಸಿದಂತಹ ಅನೇಕ ಭಗವದ್ ಭಕ್ತರು ಅವತರಿಸಿ ತಮ್ಮದೇ ಆದಂತಹ ಸೈದ್ಧಾಂತಿಕ ಮೌಲ್ಯಗಳನ್ನು, ಭಗವದ್ಭಕ್ತಿಯ ಸಂದೇಶಗಳನ್ನು, ಜ್ಞಾನ ಸಂದೇಶಗಳನ್ನು ಸಮಾಜಕ್ಕೆ ಕೊಟ್ಟಂತಹ ಪರಮ ಪವಿತ್ರ ಭೂಮಿ ನಮ್ಮ ಭಾರತ ದೇಶ. ಇಂಥದ್ರಲ್ಲಿ ತೀರ್ಥಯಾತ್ರೆಗಳನ್ನು ಮಾಡುವ ಮುಖಾಂತರ ನಾವು ನಮ್ಮ ಪಾಪಗಳನ್ನು ತೊಳೆದುಕೊಂಡು ಪುಣ್ಯ ಸಂಪಾದನೆಯ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು ಎಂಬಂತಹ ಉದ್ದೇಶ ಪ್ರತಿಯೊಬ್ಬ ಯಾತ್ರಿಕರ ಮನಸ್ಸಿನಲ್ಲಿ ಇದ್ದೇ ಇರತಕ್ಕಂತಹದ್ದು. ಆ ಉದ್ದೇಶದಿಂದಲೇನೆ ಯಾತ್ರೆಯನ್ನು ಕೈಗೊಳ್ಳುವವರು ಬಹಳ ಮಂದಿ. ಪ್ರಸ್ತುತ ಕುಂಭಮೇಳದ ಆ ಒಂದು ಮಹೋತ್ಸವ ನಮ್ಮ ದೇಶದ ಪ್ರಯಾಗದಲ್ಲಿ, ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ನದಿಯರ ಸಂಗಮ ಕ್ಷೇತ್ರವಾದಂತಹ ಪ್ರಯಾಗದಲ್ಲಿ ನಡೀತಾ ಇದೆ, ನಮಗೆಲ್ಲ ಗೊತ್ತೇ ಇದೆ. ಆದರೆ ಎಲ್ಲ ಕಡೆಗಳಲ್ಲಿಯೂ ಎಲ್ಲ ವಿಡಿಯೋಗಳಲ್ಲಿಯೂ ನಾವು ನೋಡ್ತಾ ಇದ್ದೇವೆ, ತ್ರಿವೇಣಿ ಸಂಗಮದಲ್ಲಿ ಪ್ರಯಾಗದಲ್ಲಿ ಮುಳುಗಿ ಪಾಪವನ್ನು ಕಳೆದುಕೊಳ್ಳಿ, ಮುಳುಗಿ ಪಾಪವನ್ನು ಕಳೆದುಕೊಳ್ಳಿ, ಮುಳುಗಿ ಪಾಪವನ್ನು ಕಳೆದುಕೊಳ್ಳಿ ಅಂತ. ತೀರ್ಥಯಾತ್ರೆಯನ್ನು ಮಾಡಿದ ಮಾತ್ರಕ್ಕೆ ಪಾಪ ಕಳೆದುಕೊಳ್ತದೋ? ಸಂದೇಹ ಬರುವುದು ಸಹಜ. ಖಂಡಿತವಾಗಿಯೂ ಪಾಪವನ್ನು ಕಳೆದುಕೊಳ್ಳಬಹುದು. ಆದರೆ ನಮ್ಮಲ್ಲಿ ಅಂತಹ ಪಶ್ಚಾತ್ತಾಪ ಭಾವ, ಅಂತಹ ಪ್ರಾಮಾಣಿಕತೆ, ನೈತಿಕತೆ ಸಹಜವಾಗಿ ನಮ್ಮಲ್ಲಿ ಆ ಕ್ಷಣದಲ್ಲಿ ಮೂಡಬೇಕು. ಆ ಕ್ಷಣದಲ್ಲಿ ಮೂಡಬೇಕೆಂದ ಮಾತ್ರಕ್ಕೆ ಆ ಕ್ಷಣದಲ್ಲಿ ಮಾತ್ರ ಇರಬೇಕು, ಆಮೇಲೆ ಅದು ಮಾಯ ಆಗಿದ್ರೆ ಮತ್ತು ಪ್ರಯೋಜನ ಇಲ್ಲ. ಒಟ್ಟು ತಾತ್ಪರ್ಯ ಏನು? ತೀರ್ಥಕ್ಷೇತ್ರಗಳಿಗೆ ಸಂದರ್ಶಿಸತಕ್ಕಂತಹ ವಿಚಾರ, ಅದರ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಒಂದು ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದ ಅದ್ಭುತವನ್ನು ಗಮನಿಸಿ, ಅಲ್ಲಿದ್ದಂತಹ ಐತಿಹಾಸಿಕ ಘಟನೆಗಳನ್ನು ನೆನಪಿಸಿಕೊಂಡು, ಆ ಘಟನೆಗಳಿಗೆ ಸಾಕ್ಷಿಯಾದಂತಹ ಭಗವದ್ ಭಕ್ತರು, ಭಗವಂತನ ಲೀಲೆ, ದೇವಾದಿ ದೇವತೆಗಳು ಮಾಡಿರತಕ್ಕಂತಹ ಅದ್ಭುತ ಕಾರ್ಯ, ಅದಕ್ಕೆ ಹಿನ್ನೆಲೆಯಾಗಿದ್ದಂತಹ ಭಗವಂತನ ಅಪ್ರಾಕೃತವಾದಂತಹ ಅಘಟಿತ ಘಟನಾನುಕೂಲ ಸಾಮರ್ಥ್ಯ, ಇವೆಲ್ಲವನ್ನು ಚಿಂತಿಸಿಕೊಂಡು, ಅಬ್ಬಾ ಏನಪ್ಪಾ ದೇವರ ಸೃಷ್ಟಿ, ಏನಪ್ಪಾ ದೇವರ ಲೀಲೆ, ಏನಪ್ಪಾ ಭಗವದ್ ಭಕ್ತರ ಭಕ್ತಿ ಇತ್ಯಾದಿಗಳನ್ನು ಸ್ಮರಿಸಿಕೊಂಡು ಜ್ಞಾನಪೂರ್ವಕವಾಗಿ ನಾವು ಮಿಂದೆವು ಎಂದಾದಲ್ಲಿ, ತೀರ್ಥಗಳಲ್ಲಿ ಮಿಂದೆವು ಎಂದಾದಲ್ಲಿ, ಅದರ ಜೊತೆಗೇನೆ ಮಾನುಷ ಸಹಜವಾಗಿ ನಮ್ಮಲ್ಲಿ ಆಗೊಮ್ಮೆ ಈಗೊಮ್ಮೆ ಅಥವಾ ಸಹಜವಾಗಿ ನಮ್ಮಲ್ಲಿದ್ದಂತಹ ಕೆಲವು ದುರ್ಬುದ್ಧಿಗಳು, ದುಶ್ಚಟಗಳನ್ನು ಇವೆಲ್ಲವನ್ನು ಅಲ್ಲಿ ತ್ಯಜಿಸಿದೆವು ಎಂದಾದಲ್ಲಿ, ಅಥವಾ ತ್ಯಜಿಸುವಂತಹ ಶಕ್ತಿಯನ್ನು ನಮಗೆ ಕೊಡು ಭಗವಂತ ಎಂಬುದಾಗಿ ಪ್ರಾಮಾಣಿಕ ಪ್ರಾರ್ಥನೆಯನ್ನಾದರೂ ಮಾಡಿದೆವು ಎಂದಾದಲ್ಲಿ ಆವಾಗ ನಮ್ಮ ತೀರ್ಥಯಾತ್ರೆ ಪರಿಪೂರ್ಣ ಅಂತ ಕರೆಸಿಕೊಳ್ಳುತ್ತದೆ. ಹೊರತಾಗಿ ನಾವು ಮನಸ್ಸಿನಲ್ಲಿ ಸಾವಿರಾರು ಕಲ್ಮಶಗಳನ್ನು ತುಂಬಿಕೊಂಡು ಸಾವಿರ ಬಾರಿ ಮುಳುಗು ಹಾಕಿದರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಯತ್ಕಿಂಚಿತ್ ಪುಣ್ಯ ಪ್ರಾಪ್ತಿ ಆಗಬಹುದು, ಇಲ್ಲ ಅಂತ ಹೇಳೋದಿಲ್ಲ. ನಾವಿವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ, ತೀರ್ಥಯಾತ್ರೆಗೆ ತ್ರಿವೇಣಿ ಸಂಗಮ ಸ್ನಾನಕ್ಕೆ ಅಂತ ಹೋಗ್ತಾರೆ. ಹೋಗುವಾಗ ನಮಗೆ ಆ ವ್ಯವಸ್ಥೆ ಆಗಲಿಲ್ಲ, ಈ ವ್ಯವಸ್ಥೆ ಆಗಲಿಲ್ಲ, ನಮಗೆ ಅಲ್ಲಿ ಸ್ವಚ್ಛತೆ ಕಂಡು ಬರಲಿಲ್ಲ, ನಮಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇರಲಿಲ್ಲ, ನಾವು ಟ್ರಾಫಿಕ್ ಜಾಮಿಂದಾಗಿ ನಾವು ತತ್ತರಿಸಿ ಹೋದೆವು, ನಮಗೆ ತುಂಬ ಕಷ್ಟ ಆಯಿತು ಅಂತ ವ್ಯವಸ್ಥೆಯನ್ನು ದೂರುವುದು, ಅಲ್ಲಿದ್ದಂತಹ ಮಂದಿಯನ್ನು ದೂರುವುದು, ಅಲ್ಲಿಯ ಕೊಳಕಾಯಿತು ಅಂತ ಆ ತೀರ್ಥಕ್ಷೇತ್ರಗಳನ್ನು ನಿಂದಿಸುವುದು. ಸಹಜವಾಗಿ ಕೋಟ್ಯಾಂತರ ಭಕ್ತರು, ಒಂದು ಕೋಟಿ ಎರಡು ಕೋಟಿ ಅಲ್ಲ, ಕೋಟ್ಯಾಂತರ ಭಕ್ತರು ಬಂದು ಒಂದು ಕ್ಷೇತ್ರದಲ್ಲಿ ಮುಳುಗು ಹಾಕ್ತಾ ಇದ್ದಾರೆ ಅಂತ ಆದಾಗ ಅಲ್ಲಿ ಮಾಲಿನ್ಯ ಎಂಬುದು ಸಹಜವಾಗಿಯೇ ಆಗ್ತದೆ. ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಮಾಡುವಾಗ ಒಂದು ಐವತ್ತರವತ್ತು ಮಂದಿ ಸೇರಿಕೊಂಡು ಊಟ ಮಾಡಿ ಹೋದ್ರು ಅಂತ ಆದಾಗ ಪ್ರಾಯ ಒಂದು ಎರಡು ದಿನಗಳವರೆಗೆ ನಮ್ಮ ಮನೆಯ ಸುತ್ತಮುತ್ತಲದಲ್ಲಿ ಸ್ವಚ್ಛತೆ ಹಾಳಾಗಿರ್ತದೆ. ಅದನ್ನು ಸರಿ ಮಾಡಲಿಕ್ಕೆ ಕಡಿಮೆ ಅಂದ್ರೂ ನಮಗೆ ಒಂದು ಎರಡು ದಿವಸ ಬೇಕು. ಕೆಲಸದವರನ್ನು ಇಟ್ಟುಕೊಂಡ್ರೂ ಕೂಡ ಕಡಿಮೆ ಅಂದ್ರೆ ಎರಡು ದಿವಸ ಬೇಕಾಗ್ತದೆ. ಹಾಗಿರುವಾಗ ಒಂದಿಷ್ಟು ತೀರದಲ್ಲಿ ಕೋಟ್ಯಾಂತರ ಮಂದಿ ಬಂದು ಸ್ನಾನ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಮಂದಿಗೆ ನಾವು ಸಂಪರ್ಕಿಸುವ ವ್ಯವಸ್ಥೆ, ಉಳಿದುಕೊಳ್ಳುವ ವ್ಯವಸ್ಥೆಯನ್ನೆಲ್ಲ ಅಲ್ಲಿಯ ಪ್ರಶಾಸನ ಮಾಡಬೇಕು ಅಂತ ಆದ್ರೆ ಅಷ್ಟು ಸುಲಭದ ಮಾತಲ್ಲ. ಈ ರೀತಿಯ ಭಾವನೆಗಳನ್ನಿಟ್ಟುಕೊಂಡು ಅಲ್ಲಿ ಚೆನ್ನಾಗಿ ವ್ಯವಸ್ಥೆ ಇದೆ ಅಂತ ಭಾವಿಸಿಕೊಂಡು ಹೋಗುವುದೇ ನಮ್ಮ ತಪ್ಪು. ಹೋದೆವು, ಅಲ್ಲಿ ಅವ್ಯವಸ್ಥೆ ಆಯಿತು, ಎಲ್ಲವೂ ಹರಿಚಿತ್ತ, ಭಗವಂತನ ಸಂಕಲ್ಪ. ನಾವು ಬಂದದ್ದು ತೀರ್ಥಯಾತ್ರೆಗೆ ವಿನಃ ಪಿಕ್ನಿಕ್ಕಿಗಾಗಲಿ ಮೋಜು ಮಸ್ತಿ ಮಾಡಲಿಕ್ಕೋಸ್ಕರ ಬಂದವರಲ್ಲ. ಭಗವಂತನ ದೇವರ ದೇವತೆಗಳ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ, ನಮ್ಮ ಪಾಪವನ್ನು ಕಳೆದುಕೊಳ್ಳುವುದಕ್ಕೋಸ್ಕರ ಬಂದವರು ಎಂಬ ಭಾವನೆಯಿಂದ ಇದ್ದ ವ್ಯವಸ್ಥೆಯ ಜೊತೆಗೆ ನಾವು ಹೊಂದಿಕೊಂಡು ಹೋದೆವು ಎಂದಾದಲ್ಲಿ ಅದರ ಜೊತೆ ಜೊತೆಗೇನೆ ಜ್ಞಾನಪೂರ್ವಕವಾಗಿ ನಾವು ಅವಗಾಹವನ್ನು ಮಾಡಿದೆವು. ಆ ತೀರ್ಥಾಭಿಮಾನಿ ದೇವತೆಗಳನ್ನು, ಅದಕ್ಕೆ ಆ ಮಹತ್ವವನ್ನು ತಂದುಕೊಟ್ಟ ದೇವತೆಗಳನ್ನು, ಎಲ್ಲರಿಗೂ ನಿಯಾಮಕರಾದಂತಹ ಭಗವಂತನ ಶಕ್ತಿಯನ್ನು ಸ್ಮರಿಸಿಕೊಂಡು ನಮ್ಮಲ್ಲಿ ಅಂತರಂಗದ ಕಲ್ಮಶಗಳನ್ನು ತೊರೆದೆವು ಎಂದಾದಲ್ಲಿ ಮಾತ್ರ ನಮ್ಮ ತೀರ್ಥಯಾತ್ರೆ ಪರಿಪೂರ್ಣ ಅಂತ ಕರೆಸಿಕೊಳ್ಳುತ್ತದೆ. ಇಲ್ಲದೆ ಹೋದಲ್ಲಿ ಪುರಂದರದಾಸರ ಒಂದು ಕವನ ನೆನಪಾಗ್ತದೆ, ಒಂದು ಹಾಡು ನೆನಪ, ಉಗಾಭೋಗ ನೆನಪಾಗ್ತದೆ.
ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನಿಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ಹೊರಗೆ ಬೇಕಾದಷ್ಟು ನಾವು ಮುಳುಗಿ ಏಳುವುದು, ಮುಳುಗಿ ಸಾವಿರ ಸರಿ ಶಕ್ತಿ ಉಂಟು ಎಂದಾದಲ್ಲಿ ಮುಳುಗಿ ಏಳಬಹುದು. ಆದರೆ ಅಂತರಂಗವನ್ನೇ ನಾವು ಶುದ್ಧಿಗೊಳಿಸಿಕೊಳ್ಳಿಲ್ಲ ಎಂದಾದಲ್ಲಿ ಎಷ್ಟು ಬಾರಿ ಮುಳುಗಿ ಏನು ಪ್ರಯೋಜನ? ಹಾಗಿರುವಾಗ ನಾವು ಯೋಚಿಸಬೇಕು. ಹಿಂದಿನ ಕಾಲದಲ್ಲಿ ರಸ್ತೆಯ ವ್ಯವಸ್ಥೆ ಇರಲಿಲ್ಲ, ಸಾರಿಗೆಯ ವ್ಯವಸ್ಥೆ ಇರಲಿಲ್ಲ, ಉಳಿದುಕೊಳ್ಳಿಕ್ಕೆ ಬೇಕಾದಂತಹ ದೊಡ್ಡ ದೊಡ್ಡ ಮಠ ಮಂದಿರಗಳು, ಧರ್ಮಛತ್ರಗಳು, ಲಾಡ್ಜ್ಗಳು, ರೆಸ್ಟೋರೆಂಟ್ಗಳು ಯಾವುದೂ ಇರಲಿಲ್ಲ. ಅಂತಹ ವಿಷಮ ಸ್ಥಿತಿಯಲ್ಲಿಯೂ ನಮ್ಮ ಪೂರ್ವಿಕರು ಕೇವಲ ಭಗವಂತನ ಮೇಲಿನ ಭಕ್ತಿಯಿಂದ, ಶ್ರದ್ಧೆಯಿಂದ ಕಾಲ್ನಡಿಗೆಯಲ್ಲಿ ಹೋಗಿ ಅಂತಹ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಗಂಗಾದಿ ನದಿಗಳಲ್ಲಿ ಸ್ನಾನವನ್ನು ಮಾಡಿಕೊಂಡು ಒಂದು ಬುತ್ತಿಯಲ್ಲಿಯೋ ಒಂದು ಪಾತ್ರೆಯಲ್ಲಿಯೋ ಭದ್ರವಾಗಿ ರಕ್ಷಿಸಲ್ಪಟ್ಟಂತಹ ಗಂಗೆಯನ್ನು, ತೀರ್ಥವನ್ನು ಮನೆಗೆ ಹಿಡ್ಕೊಂಡು ಬಂದು ನಮಗೆಲ್ಲ ಹಂಚುತ್ತಾ ಇದ್ದಂತಹ ಕಾಲ ಇತ್ತು. ಇವತ್ತು ಬೇಕಾದಷ್ಟು ವ್ಯವಸ್ಥೆಗಳಿದ್ದಾವೆ. ಸಹಜವಾಗಿಯೇ ಕೋಟ್ಯಾಂತರ ಮಂದಿ ಸೇರುವಾಗ ಅವ್ಯವಸ್ಥೆಗಳಾಗುವುದು ಸಹಜ. ಅದಕ್ಕೆ ನಾವು ಪ್ರಶಾಸನವನ್ನು ಬೈಯುವುದು, ಅಲ್ಲಿಯ ವ್ಯವಸ್ಥೆಯನ್ನು ಹೀಗಳೆಯುವುದು, ಅಯ್ಯೋ ನಮಗೆ ವ್ಯವಸ್ಥೆ ಸರಿಯಾಗ್ಲಿಲ್ಲ ಅಂತ ರೋಧಿಸುವುದು, ಇದ್ದವರ ಮೇಲೆ ಚೀರಾಡುವುದು, ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಯಾರ್ಯಾರದೋ ಆ ಪ್ರಯತ್ನಕ್ಕೆ ಮಸಿ ಬಳಿಯತಕ್ಕಂತಹ ಕಾರ್ಯವನ್ನು ಮಾಡುವುದು, ಈ ರೀ ಈ ರೀತಿಯಾಗಿ ಎಲ್ಲ ಮಾಡಿದೆವು ಎಂದಾದಲ್ಲಿ ಯಾವ ದೇವಿ ದೇವತೆಯರು ದೇವರು ಕೂಡ ನಮ್ಮ ಮೇಲೆ ಪ್ರಸನ್ನನಾಗಲಾಲ. ಮುಳುಗಿದಾಗ ಯಾವ ಪಾಪ ನಾಶ ಆಗದದೋ ಮಿಂದೆದ್ದು ಹೊರಗೆ ಬಂದು ವ್ಯವಸ್ಥೆಯನ್ನು ತೆಗಳಿದಾಗ ಮತ್ತಷ್ಟು ಪಾಪಗಳು ಅಂಟಿಕೊಳ್ಳುವ ಸಂಭವವೇ ಜಾಸ್ತಿ. ಹಾಗಿರುವಾಗ ನಮ್ಮ ಸೌಕರ್ಯವನ್ನು ಎಲ್ಲ ಬದಿಗಿಟ್ಟು ಶುದ್ಧ ಚಿತ್ತರಾಗಿ ನಿಷ್ಕಲ್ಮಶ ಭಾವದಿಂದ ಕೇವಲ ಭಗವಂತನ ಪ್ರೀತ್ಯರ್ಥವಾಗಿ ಜ್ಞಾನಪೂರ್ವಕವಾಗಿ ಜ್ಞಾನ ಸಂಪಾದನೆಗೋಸ್ಕರವಾಗಿ ಶುದ್ಧ ಮನಸ್ಸಿನಿಂದ ನಾವು ತೀರ್ಥಯಾತ್ರೆಗಳನ್ನು ಮಾಡೋಣ. ಗಂಗಾದಿ ನದಿಗಳಲ್ಲಿ, ತ್ರಿವೇಣಿ ಸಂಗಮಗಳಲ್ಲಿ ಅವಗಾಹನವನ್ನು ಮಾಡೋಣ. ತನ್ಮುಖೇನ ಪಾಪಗಳನ್ನು ತೊಳೆದುಕೊಂಡು ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳಕೊಂಡು ಶುದ್ಧಾತ್ಮರಾಗಿ ಇನ್ನು ಮುಂದಿನ ಜೀವನ ಪ್ರಾಮಾಣಿಕವಾಗಿ ನಡೆಯುವಂತೆ ಭಗವಂತ ಪ್ರೇರೇಪಿಸಲಿ, ದೇವಿ ದೇವತೆಯರು ನಮ್ಮನ್ನು ಪ್ರೇರೇಪಿಸಲಿ, ತನ್ಮುಖೇನ ಆ ಮುಖೇನ ನಮ್ಮನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಿಷ್ಕಲ್ಮಶ ಭಾವದಿಂದ ನಮ್ಮ ತೀರ್ಥಯಾತ್ರೆಗಳನ್ನು, ಕೇವಲ ಕುಂಭಮೇಳ ಮಾತ್ರ ಅಲ್ಲ, ಸಂದರ್ಭಕ್ಕನುಗುಣವಾಗಿ ಕುಂಭಮೇಳದ ಹೆಸರು ಎತ್ತಿದೆ, ಸರ್ವೇ ಸಾಮಾನ್ಯವಾಗಿ ನಾವು ಮಾಡತಕ್ಕಂತಹ ತೀರ್ಥಯಾತ್ರೆಗಳನ್ನು ಈ ರೀತಿಯಲ್ಲಿ ಚಿಂತಿಸುತ್ತಾ ಮುಂದುವರಿಸೋಣ ಅಂತ ಹೇಳ್ತಾ ಧನ್ಯವಾದಗಳು.